Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರವಣ್ ಡಿ ಎನ್ ಎ ಟೆಸ್ಟ್ಗೆ ಒಪ್ಕೊಂಡ್ಬಿಟ್ರು ಅಂತೇಳಿ ಖುಷಿಯಿಂದ ಅಜಿತ್ ಭೂಮಿನ ತಪ್ಕೊಂತಾನೆ. ಆಗ ಭೂಮಿ, ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ ನೀವು, ಇಲ್ಲೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಸಾರಿ ಭೂಮಿ, ನನಗೆ ಖುಷಿ ತಡ್ಕೊಳಕ್ಕಾಗ್ಲಿಲ್ಲ, ಅದಕ್ಕೆ ಹಾಗೆ ಮಾಡ್ಬಿಟ್ಟೆ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ ನಿಮ್ದಿದೇ ಆಗೋಯ್ತು, ಲಕ್ಷ್ಮಕ್ಕ ಏನು ಅನ್ಕೊಳಲ್ಲ ಅಂತ ಭೂಮಿ ಹೇಳ್ತಾಳೆ. ಸಾಹೇಬ್ರೆ ಅದು ಸರಿ, ಇಷ್ಟೊಂದು ಖುಷಿ ಪಡ್ತಾ ಇದ್ದೀರಲ್ಲ, ಏನು ವಿಚಾರ ಅಂತ ಕೇಳಿದಾಗ, ಭೂಮಿ ಇದಕ್ಕೆಲ್ಲ ನೀನೇ ಕಾರಣ, ನಿನ್ನಿಂದನೇ ಸಾಧ್ಯ ಆಗಿದ್ದು. ಶ್ರವಣ್ ಮಾವ ಡಿ ಎನ್ ಎ ಟೆಸ್ಟ್ ಒಪ್ಪಿದ್ರಂತೆ. ಹೇಳಿಲ್ವಾ ಸಾಹೇಬ್ರೆ, ಯಾವುದೇ ಆದರೂ ಅಷ್ಟೇ, ದೊಡ್ಡವ್ರ ಹತ್ರ ಕೂತ್ಕೊಂಡು ತಾಳ್ಮೆಯಿಂದ ಮಾತಾಡಿದ್ರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಹೌದು ಭೂಮಿ, ನಿನ್ನ ಪ್ಲ್ಯಾನು ತುಂಬ ಯೂಸ್ ಆಯಿತು. ಈಗ ಡಿ ಎನ್ ಎ ಟೆಸ್ಟ್ಗೆ ಒಪ್ಕೊಂಡಿದ್ದಾರೆ. ಆ ಅಶ್ವಿನಿ ನಾಟಕ ಇನ್ನು ಮುಂದೆ ನಡೆಯಲ್ಲ. ಸಾಹೇಬ್ರೆ ನೀವು ಅದು ಹೇಗೆ ಹೇಳ್ತೀರಾ, ಅವಳೇನಾದ್ರೂ ನಿಜವಾದ ಮನಸ್ವಿನಿ ಆದ್ರೆ ಏನು ಮಾಡ್ತೀರಾ? ಆಗ ಅಜಿತ್, ಅವಳೇನು ನಿಜವಾದ ಮನಸ್ವಿನಿನೇ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವಳು ನಮಗೆಲ್ಲ ಮೋಸ ಮಾಡಕ್ಕೆ ಬಂದಿರೋ ಮೋಸಗಾತಿ ಅಂತ ಅಜಿತ್ ಹೇಳ್ತಾ ಇರ್ತಾರೆ. ಅಣ್ಣ ಆದಷ್ಟು ಬೇಗ ಡಾಕ್ಟ್ರಿಗೆ ಫೋನ್ ಮಾಡಬೇಕು, ಈ ಕೇಸಲ್ಲಿ ನನಗೆ ಗೊತ್ತಿರೋ ಡಾಕ್ಟ್ರಿಗೆ ಕರೆಸ್ಬೇಕು ಅಂತ ಹೇಳಿ ಡಾಕ್ಟ್ರಿಗೆ ಫೋನ್ ಮಾಡ್ತಾರೆ ಅಜಿತ್. ಈ ಕಡೆ ಮನೆಗೆ ಬಂದ್ಮೇಲೆ ಭೂಮಿ ಬೆಡ್ ಮೇಲೆ ಕುತ್ಕೊಂಡು ನೈಲ್ ಪಾಲಿಶ್ ಹಚ್ಕೊಂತಾ ಇರ್ತಾಳೆ. ಆಗ ಅಜಿತ್ ಬಂದು, ನಿನಗೆಲ್ಲೂ ಬೇರೆ ಕಡೆ ಜಾಗನೇ ಸಿಕ್ಲಿಲ್ವಾ, ಅದು ವೈಟ್ ಬೆಡ್ ಮೇಲೆ ಬಂದು ನೈಲ್ ಪಾಲಿಶ್ ಹಚ್ಕೊಂತ ಇದೆಯಲ್ಲ ಅಂತ ಕೇಳ್ತಾನೆ. ಆಗ ಭೂಮಿ, ಸಾಹೇಬ್ರೆ ಇನ್ಮೇಲೆ ನಾನು ಈ ಬೆಡ್ ಮೇಲೆ ಮಲ್ಗೋದು, ಈ ಬೆಡ್ ಮೇಲೆ ಕೂತ್ಕೊಳೋದು, ಈ ಬೆಡ್ ಮೇಲೆ ನೈಲ್ ಪಾಲಿಶ್ ಹಚ್ಕೊಳೋದು, ಇಲ್ಲೇ ಊಟ ಮಾಡೋದು, ಈ ಬೆಡ್ನ ನಾನು ನಿಮಗೆ ಬಿಟ್ಕೊಡೋದೇ ಇಲ್ಲ ಅಂತ ಭೂಮಿ ಹೇಳ್ದಾಗ, ಏಯ್ ಏ ಮೆಂಟಲ್, ಏನು ಹೊಸ ನಾಟಕ ತೆಗ್ದಿದ್ಯಲ್ಲ? ಹೌದು ಸಾಹೇಬ್ರೆ, ನಾನು ನಿಮ್ಮ ಹೆಂಡ್ತಿ, ನಿಮ್ಮ ಅರ್ಧಾಂಗಿ, ನಿಮ್ಮ ಅರ್ಧ ಎಲ್ಲ ನನಗೆ ಸೇರಬೇಕು, ಹಾಕಿರೋ ಶರ್ಟಿಂದನೂ ಈ ಅರ್ಧ ಸೇರಬೇಕು, ಈ ಬೆಡ್ಡು ಈ ರೂಮು ಎಲ್ಲ ನನಗೂ ಇದರಲ್ಲಿ ಪಾಲಿದೆ ಅಂತ ಭೂಮಿ ಹೇಳ್ತಿರ್ತಾಳೆ. ನೋಡು ಭೂಮಿ, ಸುಮ್ಮನೆ ಇದ್ರೆ ಸರಿ ಅಂತ ಅಜಿತ್ ರೇಗಾಡ್ತಾ ಇರ್ತಾರೆ. ಹಾಗಾದ್ರೆ ನಿಮ್ಮ ಕೈಲಿ ಚಾಪೆ ಮೇಲೆ ಮಲಗೋಕ್ಕಾಗಲ್ಲ ಅಂತ ಹೇಳಿ ಎಂದಾಗ, ಅದು ನನಗೆ ನನ್ನ ಹತ್ರ ಚಾಲೆಂಜ್ ಮಾಡಕ್ ಬರಬೇಡ, ನಾನು ಚಾಪೆ ಮೇಲಾದ್ರೂ ಮಲಗಿ ತೋರಿಸ್ತೀನಿ ಅಂತ ಜಗಳ ಮಾಡ್ತಾ ಇರ್ತಾರೆ. ಮಾರನೇ ದಿನ ಬೆಡ್ ಸ್ಯಾಂಪಲ್ ತಗೊಂಡು ಮನೆಯಿಂದ ಆಸ್ಪತ್ರೆಗೆ ಹೋಗ್ತಾರೆ. ಈ ಕಡೆ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ, ಇದು ಬ್ಲಡ್ ಸ್ಯಾಂಪಲಲ್ಲಿ ಮನಸ್ವಿನಿ ಅಂತ ಅಂತ ಗೊತ್ತಾದ್ರೆ, ನಿಜವಾ ಅಂತ ಗೊತ್ತಾದ್ರೆ ನಮ್ಮ ಸಾಹೇಬ್ರು ಅನುಮಾನ ಎಲ್ಲ ಕ್ಲಿಯರ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಅವಳು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಬಂದರೆ ಸಾಹೇಬ್ರಿಗೆ ಅದೆಷ್ಟು ನೋವಾಗುತ್ತೋ ಏನೋ ಅಂತ ಭೂಮಿ ಮನಸ್ಸಲ್ಲೇ ಅನ್ಕೊಂಡು ರೂಮಲ್ಲಿ ಕೂತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಂಜನಾ ಫುಲ್ ಕುಡಿದು ಟೈಟಾಗಿ ಆ ರೂಮಿಗೆ ಬರ್ತಾಳೆ. ರೂಮಲ್ಲಿ ಭೂಮಿ ಕೂತಿರೋದು ನೋಡಿ ರೂಮ್ ಒಳಗೆ ಬರ್ತಾಳೆ ಅಂಜನಾ. ಏ ಭೂಮಿ, ದಡ್ಡಿ ಕಣೆ ನೀನು, ದಡ್ಡಿ. ಆಗ ಭೂಮಿ, ಅಂಜನಾ ಅವರೇ ಕುಡ್ದಿದ್ದೀರಾ ಅಂದಾಗ, ಹೌದು ಕಣೆ ಕುಡ್ದಿದ್ದೀನಿ, ಏನೇ ಇವಾಗ ವಿಚಾರ ಮಾತಾಡ್ತಾ ಇದ್ದಲ್ಲ, ಅವಳು ಮನಸ್ವಿನಿನ ಡೂಪ್ಲಿಕೇಟಾ, ಮನಸ್ವಿನಿನ ಅಶ್ವಿನಿನ ಅಂತ ಗೊತ್ತಾಗಲ್ವೇನೆ ದಡ್ಡಿ, ದೊಡ್ಡಪ್ಪನ ಮಗಳು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ, ಅವ್ರ ಜೊತೆ ಇದ್ದಾಳಲ್ಲ ಅವಳು ಅಶ್ವಿನಿ, ನರ್ಸು ಮನಸ್ವಿನಿ ಅಂತ, ಅವಳು ನಿಜವಾದ ಮನಸ್ವಿನಿನೇ ಅಲ್ಲ ಅಂತ ಅಂಜನಾ ಹೇಳ್ತಾಳೆ. ನಿಜವಾದ ಮನಸ್ವಿನಿ ಅವಳಲ್ಲ, ಅವಳು ನಾಟಕ ಆಡ್ಕೊಂಬಂದಿರೋ ಮನಸ್ವಿನಿ ಕಣೆ ಅವಳು ಭೂಮಿ ಅಂತ ಹೇಳ್ಬಿಡ್ತಾಳೆ ಅಂಜನಾ. ಏನ್ ಹೇಳ್ತಿದ್ದೀರಾ ಅಂಜನಾ ಅವ್ರೆ, ನೀವು ಹೇಳ್ತಾ ಇರೋ ಸತ್ಯನಾ? ಭೂಮಿ ಮತ್ತೆ ಮತ್ತೆ ಕೇಳ್ತಾಳೆ. ಹೌದು ಕಣೆ ದಡ್ಡಿ, ನಿಂಗೆ ಎಷ್ಟೇ ಸರಿ ಹೇಳ್ಬೇಕು, ಅವಳು ನಾಟಕ ಆಡ್ಕೊಂಡು ಈ ಮನೆಗೆ ಬಂದಿದ್ದಾಳೆ ಅಷ್ಟೇ, ಅವಳು ನನ್ನ ಅಜಿತ್ ಮೇಲೆ ಕಣ್ಣಿಟ್ಟಿದ್ದಾಳೆ. ಕುಡಿದ ಮತ್ತಲ್ಲಿ ಅಂಜನಾ ಭೂಮಿ ಎದುರಿಗೆ ಏನೇನೋ ಹೇಳ್ತಾ ನಿಂತಿರ್ತಾಳೆ. ಅಷ್ಟರಲ್ಲಿ ಅಜಿತ್ ಸಾಹೇಬ್ರು ಬರ್ತಾರೆ. ನನಗೆ ಇನ್ನೊಂದು ವಿಷಯನೂ ಗೊತ್ತು ಅಂದಾಗ ಭೂಮಿ ಏನು ಏನದು ಅಂತ ಕೇಳ್ತಾಳೆ. ನನಗೆ ನಿಜವಾದ ಮನಸ್ವಿನಿ ಯಾರು ಅಂತನೂ ಗೊತ್ತು. ಆಗ ಭೂಮಿ ಶಾಕಾಗಿ, ನಿಜವಾದ ಮನಸ್ವಿನಿ ಯಾರು ಅಂತ ಗೊತ್ತಾ, ಹಾಗಾದ್ರೆ ಹೇಳಿ ಯಾರವರು ಅಂತ ಕೇಳ್ತಾಳೆ ಭೂಮಿ. ಅಷ್ಟರಲ್ಲಿ ಅಲ್ಲಿಗೆ ದೇವಯಾನಿನೂ ಕೂಡ ಬರ್ತಾರೆ. ಅಷ್ಟರಲ್ಲಿ ಅಂಜು, ಏ ಭೂಮಿ, ಮನಸ್ವಿನಿ ಯಾರು ಅಂತ ಗೊತ್ತಾದ್ರೆ ನೀನು ಶಾಕ್ ಆಗ್ಬಿಡ್ತೀಯ. ಮನಸ್ವಿನಿ ನಮ್ಮ ಕಣ್ ಮುಂದೆನೇ ಇದ್ದಾಳೆ, ನಮ್ಮ ಜೊತೆಗೆ ಇದ್ದಾಳೆ, ಆದ್ರೂ ಕೂಡ ಆ ಡೂಪ್ಲಿಕೇಟ್ ಮನಸ್ವಿನಿ ಇಟ್ಕೊಂಡು ಇವಳೇ ಮನಸ್ವಿನಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಮನೆಯವರೆಲ್ಲ ದೊಡ್ಡ ಜನ ಅಂತ ಅಂಜು ಹೇಳ್ತಾ ಇರ್ತಾಳೆ. ನಾವ್ರೆ ನೀವೇನೇನೋ ಹೇಳ್ತಾ ಇದ್ದೀರಾ, ಒಂದು ಅರ್ಥ ಆಗ್ತಾ ಇಲ್ಲ ನನಗೆ ಅಂತ ಭೂಮಿ ಹೇಳ್ತಾಳೆ. ಅಷ್ಟರಲ್ಲಿ ಇದನ್ನ ನೋಡ್ತಾ ನಿಂತಿದ್ದ ದೇವಯಾನಿ ಅಂಜು ಅಂತ ಕೂಗ್ಬಿಡ್ತಾಳೆ, ಎಲ್ಲೆಲ್ಲ ಸತ್ಯ ಹೇಳ್ಬಿಡ್ತಾಳೋ ಅಂತ. ಆಗ ಅಂಜು, ಏಯ್ ಭೂಮಿ ನೀನೇ ಕಣೆ ಮನಸ್ವಿನಿ ಅಂತ ಹೇಳಿ ಅಂಜು ಕೈ ಎತ್ತಿ ತೋರಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ದೇವಯಾನಿ ಬಂದು, ಅಂಜು ಬಾ ರೂಮ್ಗೆ, ಏನ್ ಮಾಡ್ತಾ ಇದೀಯಾ ನೀನು? ನಾ ಫಾರಿನಿಗೆ ಕಳಿಸಿದ್ದು ನಾನು ಓದ್ ಓದಿ ಬರಲಿ ಅಂತ, ಈ ಥರ ಎಲ್ಲ ಕೆಟ್ಟ ಕೆಟ್ಟ ಅಭ್ಯಾಸ ಎಲ್ಲ ಕಲ್ತ್ಕೊಂಬರ್ಲಿ ಅಂತಲ್ಲ. ದೇವಯಾನಿ ಅಂಜನನ ಹೇಳ್ಕೊಂಡು ಹೋಗ್ಬಿಡ್ತಾರೆ. ಆಗ ಅಲ್ಲಿ ಅದನ್ನ ಇದನ್ನೆಲ್ಲ ನೋಡ್ತಾ ನಿಂತಿದ್ದ ಅಜಿತ್ ಅನುಮಾನ ಶುರುವಾಗುತ್ತೆ. ಆಗ ಅಜಿತ್, ಇವಳು ಕುಡಿದ್ಬಿಟ್ಟು ಇದೆಲ್ಲ ಹೇಳ್ತಾ ಇದ್ದಾಳೆ ಅಂದ್ರೆ ಇದೆಲ್ಲ ಸತ್ಯನಾ, ಭೂಮಿನೇ ಮನಸ್ವಿನಿನಾ, ಹಾಗಾದ್ರೆ ಅಶ್ವಿನಿ ದೊಡ್ಡ ಫ್ರಾಡ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅಂಜು ಮಾತನ್ನ ಹೇಗೆ ನಂಬೋದು, ಕುಡ್ದಾಗ ನಿಜನೇ ಹೇಳ್ತಾರೆ ಅಂತ ಜನ ಎಲ್ಲ ಹೇಳ್ತಾರೆ, ಎಲ್ಲ ಸತ್ಯನೇ ಆಗಿದ್ರೆ ತುಂಬ ಒಳ್ಳೇದು. ಮನಸ್ವಿನಿ ಅವಳೆಲ್ಲ ಅನ್ನೋ ಸತ್ಯ ಇನ್ನೊಂದೇ ಒಂದು ದಿನದಲ್ಲಿ ಗೊತ್ತಾಗುತ್ತೆ. ನಾಳೆ ಡಿ ಎನ್ ಎ ಟೆಸ್ಟ್ ಬಂದಮೇಲೆ ಅವಾಗ ನೋಡೋಣ, ಈಗ ಯಾಕೆ ಸುಮ್ಮನೆ ಜಗಳ. ಅಜಿತ್ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.